ಸೊ ನನ್ನ ಹೆಸರು ಹನುಮಂತಪ್ಪ ಬೆಳಗುಂಪಿ ಅಂತ. ಒಂದು ನಾವು ಈ ಬೆಳಗುಂಪಿ ಸಾವಯವ ತೋಟದಲ್ಲಿ ನಾವು ನರ್ಸರಿಯನ್ನು ಹೋದ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ನರ್ಸರಿಯಲ್ಲಿ ಸುಮಾರು ಥರದ ಗಿಡಗಳನ್ನು ನಾವು ಇಲ್ಲಿ ಸೇಲ್ ಮಾಡ್ತಾ ಇದ್ದೀವಿ, ಮಾರಾಟಕ್ಕಿಟ್ಟಿದ್ದೀವಿ. ಇದು ಏನು ಮಲೇಷಿಯನ್ ಗ್ರೀನ್ ಅಂತ ತೆಂಗಿನ ಗಿಡ ಮೂರು ವರ್ಷದಲ್ಲಿ ಕಾಯಿ ಆಗ್ತಾ ಕಮರ್ಷಿಯಲ್ ನಾಲ್ಕು ವರ್ಷದಲ್ಲಿ ಬರ್ತದೆ. ನಮ್ಮ ಒಂದು ಕೇಸರ್ ಮಾವಿನ ಗಿಡ, ಈ ಕೇಸರ್ ಮಾವಿನ ಗಿಡ ಮೂರು ವರ್ಷದಲ್ಲಿ ಕಾಯಿ ಹಿಡಿತದ. ಸೊ ನಾವು ಇದನ್ನ ಇವತ್ತು ನಾವು ಮಾಡಿದ್ದೀವಿ. ದಸರಿ ಮಾವಿನ ಗಿಡ ಇದು ಮೂರು ವರ್ಷದಲ್ಲಿ ಕಾಯಿ ಆಗ್ತದೆ. ಸುಮಾರು ಮೂರರಿಂದ ಮೂರುವರೆ ಫೀಟು ಹೈಟ್ ಬರ್ತದೆ. ಇದು ಚೀಕು ಕಾಲಾಪತ್ತಿ, ಇದು ಮೂರು ವರ್ಷದಲ್ಲಿ ಉದ್ದನ ಕಾಯಿ ಆಗ್ತದೆ, ಒಳ್ಳೆ ರುಚಿಯಾದ ಹಣ್ಣು ಕೊಡ್ತದೆ. ಸೊ ಆಲ್ರೆಡಿ ಮೂರು ವರ್ಷದಲ್ಲಿ ಕಾಯಿ ಆಗ್ತದೆ. ನೆಲ್ಲಿ ಗಿಡ ಮೂರು ವರ್ಷದಲ್ಲಿ ಇದು ನೆಲ್ಲಿಕಾಯಿ ಕೊಡ್ತದೆ, ನೆಲ್ಲಿಕಾಯಿ ಚೆನ್ನಾಗಿರ್ತದೆ. ಇದು ದಾಳಿಂಬರಿ, ದಾಳಿಂಬೆ ಆಲ್ರೆಡಿ ಹೂವಿದೆ. ಸೊ ನಿಮಗೆ ಒಂದು ವರ್ಷದಲ್ಲಿ ಕಾಯಿ ಕೊಡುವಂಥ ಒಂದು ಇದು. ನಮ್ಗೆ ಅಲಾಹಾಬಾದ್ ಸಫೇದ್ ಪೇರು, ಲಕ್ನೋ ಫಾರ್ಟಿ ನೈನು. ಸೊ ಇದು ಒಳ್ಳೆ ರುಚಿಯಾದ ಹಣ್ಣು, ಹುಳ ಕಡಿಮೆ ಇದಕ್ಕೆ, ಸೊ ರೋಗಗಳನ್ನು ಕಡಿಮೆ ಇರ್ತವೆ. ಸೊ ಇದು ಪೇರು ಇದೆ. ಇದು ಸಂತ್ರ, ಸೊ ಒಳ್ಳೆ ನಾಗ್ಪುರ್ ಸಂತ್ರ ಮೋಸಂಬಿ ಇದೆ, ಇದಕ್ಕೆ ಸಂತ್ರ ಇದೆ. ಮತ್ತು ಇದು ಒಂದು ನಮ್ಮ ಗ್ರೀನ್ ಮೋಸಂಬಿ, ಗ್ರೀನ್ ಸ್ವೀಟ್ ಮೋಸಂಬಿ, ಇದು ಸ್ವೀಟಾಗಿ ಬರುತ್ತೆ ಹಣ್ಣು. ಸೊ ಇದು ನಮ್ಮ ಬಾಲಾಜಿ ನಿಂಬು ಮೂರು ವರ್ಷದಲ್ಲಿ ಕಾಯಿ ಆಗುತ್ತೆ. ಸೊ ಇದು ನಮ್ಮ ಸೂಜು ನಿಂಬಿಕಾಯಿ ಅಂತ ಏನು ಕರಿತೀವಿ, ಆ ಸೂಜು ನಿಂಬಿಕಾಯಿ ಗಿಡ. ಸೊ ಇದೊಂದು. ಇನ್ನು ಮನೆಯಲ್ಲಿ ಕುಂಡಗಳು, ಕಾಲೇಜಿನಲ್ಲಿ ಅಥವಾ ವರ್ಕಿಂಗ್ ಪ್ಲೇಸಲ್ಲಿ ಕುಂಡಗಳನ್ನು ಸಹಿತ ನಾವು ಹೂವಿನ ಒಂದು ಶೋ ಪ್ಲಾಂಟನ್ನು ಇಟ್ಟಿದ್ದೀವಿ. ಇದೊಂದು ಪೂರ ಹ್ಮ್ ಬಸ್ ಸಾಕು.
ಚೀಲಗಳು ತುಂಬಿದ್ದು.
ಇದು ಒಂದು ಎನ್ರಿಚ್ಡ್ ಎರೆಹುಳ ಗೊಬ್ಬರ. ಇದರಲ್ಲಿ ಜೀವಾಮೃತ, ಪಂಚಗವ್ಯ, Trichoderma, Rhizobium, P S B, Azotobacter, Beauveria, ಬೇವಿನ ಹಿಂಡಿ ಮಿಕ್ಸ್ ಆಗಿದ್ದು ತಯಾರಾಗಿರ್ತದೆ. ಇದು ಗಿಡಗಳು ಹಚ್ಚುವಾಗ ತಮಗೆ ಬೇಕಾದಲ್ಲಿ ಇದನ್ನು ಸಹಿತ ಕೊಡಲಾಗುತ್ತದೆ.
ಸೊ ಇವತ್ತು ನಾವು ನಮ್ಮ ಒಂದು ಕನ್ಸಲ್ಟೆನ್ಸಿ ಯಾವ ರೀತಿ ಇದೆ ಅಂದರೆ, ನಿಮ್ಮ ಹೊಲಗಳು ಕೊಟ್ಟರೆ ನಿಮಗೆ ಫೆನ್ಸಿಂಗ್ ಮಾಡಿ ಮತ್ತು ಪ್ಲಾಂಟೇಶನ್ ಮಾಡಿ ಮತ್ತು ನಂತರ ಐದು ವರ್ಷ ನಿಮ್ಮ ತೋಟಕ್ಕೆ ಬಂದು ಕಾಯಿ ಆಗೋ ತನಕ ನಾವು ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟು ನಮಗೆ ಬೆಳೆಸಿಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಯಾರಾದರೂ ಒಂದು ಎಕರೆ ಎರಡು ಎಕರೆ ಬೇಕಾದಲ್ಲಿ ಸ್ವಂತ ನಾವು ಮಾರ್ಕೆಟ್ ಮಾಡಿ ಪ್ಲ್ಯಾನಿಂಗ್ ಮಾಡಿ ಮತ್ತು ಕಂಪ್ಲೀಟಾಗಿ ಗಿಡ ಹಚ್ಚಿ ತಮಗೆ ಕೊಡಲಾಗುತ್ತದೆ. ತಮ್ಮರು ಯಾರಾದರೂ ಇಷ್ಟ ಇದ್ದಲ್ಲಿ ನನ್ನನ್ನು ಸಂಪರ್ಕಿಸಬಹುದು. ನನ್ನ ಹೆಸರು ಹನುಮಂತಪ್ಪ ಬೆಳಗುಂಪಿ. ನನ್ನ number nine double four nine one two five zero three five.